ಈಗೇನು ತೊಂದರೆ ಆಗುತ್ತೆ ನಿಮಗೆ?
ಸ್ವಲ್ಪ ನೋವು ಐತೆ ಸರ್.
ಕಾಲಲ್ಲಿ ನೋವು ಬರ್ತಾಯಿದೆ ಮತ್ತು ಕೆರೆತ ಶುರುವಾಗಿದೆ. ಇದೆಲ್ಲ ಬ್ಲ್ಯಾಕ್ ಪ್ಯಾಚಸ್ ಸ್ಟಾರ್ಟ್ ಆಗಿದೆ.
ಹೌದು ಸರ್.
ಮೇಲಿಂದ ನೋಡಬೇಕಂದ್ರೆ ತೊಡೆಯಿಂದನೇ ಈ ಏನು ಉಬ್ಬಿದ ರಕ್ತನಾಳ ಶುರುವಾಗಿ ಪಾದದವರೆಗೂ ಅದು ಹರಡಿದೆ.
ಹೌದು ಸರ್.
ಇಲ್ಲಿ ಮೇಯ್ನು ಅಲ್ಲಿಂದ ಮೇಲಿಂದ ಪ್ರೆಷರ್ ಬಿದ್ದಾಗ ಇಲ್ಲಿ ಕಪ್ಪು ಪ್ಯಾಚ್ ಬರ್ತದೆ ನೋಡಿ.
ಹಾಂ
ಮೇಲಿಂದ ತೊಂದರೆ ಮೇಲಿಂದ ಇದೆ, ಆದರೆ ಹೇಗೆ ಜಲಪಾತ ಕೆಳಗೆ ಬಂದು ಭೂಮಿಗೆ ತಾಕಿದಾಗ ಭೂಮಿಗೆ ಏಟಾಗೋದು, ಅದೇ ಥರ ಗ್ರಾವಿಟಿ ಅಂತ ಏನಿರುತ್ತೆ ಆ ಗ್ರಾವಿಟಿ ಬಂದು ಇಲ್ಲಿ because of gravity ಇಲ್ಲೇ ಏಟಾಗೋದು. ಅಂದರೆ ಅಲ್ಲಿ ಏಟಾದಾಗ ಬ್ಲಡ್ಡಲ್ಲಿ ಲೀಕ್ ಆಗುತ್ತೆ.
ಹಾಂ ಸರ್.
ಲೀಕ್ ಆಗಿ ಅದು ಕಪ್ಪು ಚುಕ್ಕೆ ಥರ ಬರುತ್ತೆ. ಅದರಿಂದ ಕೆರೆತ ಶುರುವಾಗುತ್ತೆ. ಕೆರೆದಾಗ ಇಲ್ಲಿ ಹುಣ್ಣಾಗುತ್ತೆ.
ಹಾಂ.
ಇದನ್ನು ನಾವು ಡಾಪ್ಲರ್ ಮತ್ತು ಅಥವಾ ಅಲ್ಟ್ರಾಸೌಂಡ್ ಆ್ಯಂಡ್ ಡಾಪ್ಲರ್ ಅಂತ ಏನು ಮಾಡ್ತೀವಿ, ಇದರಲ್ಲಿ ನೀವು ಗೊತ್ತಾಗ್ತಾ ಇದೆ.
ಹ್ಞೂ.
ಈಗ ನೋಡಿ, ಎಲ್ಲೆಲ್ಲಿ ಉಬ್ಬಿದೆ ಅಲ್ಲಿ ಕಪ್ಪದಾಗಿ ಕಾಣುತ್ತೆ.
ಹ್ಞೂ.
ಆ ವೇನ್ ದಪ್ಪ ಆಗಿರೋದ್ರಿಂದ ಅವು ಇಷ್ಟು ದಪ್ಪ ಆದರೆ ಅಷ್ಟು ಪ್ರೆಷರು ಅಲ್ಲಿ ಬೀಳ್ತದೆ. ಎಷ್ಟು ದಪ್ಪ ಆದರೆ ಅಷ್ಟು ದಪ್ಪ.
ಹಾಂ. ಹಾಂ.
ಅದೇ ನಿಮಗೆ ಆ ಕಾಲಕ್ಕೆ ಕಂಪೇರ್ ಮಾಡಿದ್ರೆ ನೋಡಿ, ಇದು ಇಲ್ಲಿ ಈ ವೆಯ್ನ್ ಎಷ್ಟು ಸಣ್ಣಕ್ಕಿದೆ. ಈ ವೆಯ್ನ್ ಕಾಣ್ತಿದೆಯಲ್ಲ, ಸಣ್ಣ ವೆಯ್ನು.
ಹಾಂ ಸರ್. ಹಾಂ ಸರ್.
ಸೊ ಅದು ತುಂಬ ಸಣ್ಣಕ್ಕಿದೆ, ಆದರೆ ಇದು ತುಂಬ ದಪ್ಪಕ್ಕಿದೆ.
ಹಾಂ ಸರ್. ಹಾಂ.
ಸೊ ಇದು ಉಬ್ಬಿದ ರಕ್ತನಾಳ. ಈ ಸಮಸ್ಯೆನ ಹಂಗೆ ಬಿಟ್ಟರೆ ಏನಾಗುತ್ತೆ ಅಂದರೆ, ಈ ಪ್ರೆಷರ್ ಬಿದ್ದು ಬಿದ್ದು ಇಲ್ಲಿ ಅಲ್ಸರ್ ಆಗ್ಬೋದು, ಮುಂದೆ ಇದರಲ್ಲಿ ಕ್ಲಾಟ್ ಆಗ್ಬೋದು.
ಹಾಂ ಸರ್. ಹಾಂ.
ನೀವೇನೋ ಒಂದು ಕೆಲಸ ಮಾಡ್ತಾ ಇರಬೇಕಾದ್ರೆ ರಕ್ತನಾಳ ಒಡ್ಕೊಂಡು ಕಾರಂಜಿ ಥರ ರಕ್ತ ಸುರಿತದೆ, 1 ಲೀಟ್ರ್ ಗಟ್ಟಲೆ ಬ್ಲಡ್ ಹೋಗ್ಬೋದು.
ಹ್ಞೂ.
ಅದು ನಿಲ್ಸೋಕ್ಕೂ, ಯಾಕಂದರೆ ಮೇಲಿಂದ ಪ್ರೆಷರು ಅಲ್ಲಿ ಬರ್ತಾ ಇರುತ್ತೆ.
ಹ್ಞೂ.
ಸೊ ಈ ಥರದ್ದೆಲ್ಲ ಸಮಸ್ಯೆಗಳನ್ನ ನಾವು ಅವಾಯ್ಡ್ ಮಾಡಬೇಕಂದ್ರೆ ಇಲ್ಲಿಂದ ಒಂದು ಸಣ್ಣ ಲೇಸರ್ ಫೈಬರ್ ಅನ್ನು ಕಳಿಸಿದಾಗ ಈ ರಕ್ತನಾಳ ಒಳಗಡೆನೆ, ಅಂದರೆ ನಾವು ಸ್ಕ್ಯಾನಲ್ಲೇ ನೋಡಿಕೊಂಡು ಅಲ್ಟ್ರಾಸೌಂಡ್ ಗೈಡೆಡ್, ಅಂದರೆ ಸ್ಕ್ಯಾನ್ ಗೈಡೆನ್ಸಿಂದ.
ಹಾಂ ಸರ್.
ಮೊದಲೇನು ಮಾಡ್ತಿದ್ರು, ಕಟ್ ಮಾಡಿ ಅದನ್ನು ತೆಗಿತಾಯಿದ್ರು ವೇನ್ನ.
ಹಾಂ. ಹಾಂ ಸರ್. ಹಾಂ.
ಈಗ ಈ ಸ್ಕ್ಯಾನ್ ಮುಖಾಂತರನೇ ನಾವು ಒಳಗಡೆನೇ ಹೋಗ್ತೀವಿ. ಇದ್ರ ಒಳಗಡೆನೇ ಲೇಸರ್ ಫೈಬರ್ ತೊಗೊಂಡೋಗಿ ತೊಡೆ ಭಾಗದಿಂದ ಇದು ಎಂಟೈರ್ ವೇನ್ನ ನಾವು ಶ್ರಿಂಕ್ ಮಾಡ್ತೀವಿ.
ಹಾಂ ಸರ್. ಹಾಂ.
ಅದಕ್ಕೆ ಮುಂಚೆ ಏನು ಮಾಡ್ತಾಯಿದ್ರು, ಇಲ್ಲಿ ಕಟ್ ಮಾಡ್ತಾಯಿದ್ರು, ಇಲ್ಲಿ ಕಟ್ ಮಾಡ್ತಾಯಿದ್ರು, ತೊಡೆ ಹತ್ರನೂ ಕಟ್ ಮಾಡ್ತಾಯಿದ್ರು. ಆದರೆ ಅಲ್ಲಲ್ಲಿ ಒಂದು ಉಳ್ಕೊಂಡ್ಬಿಡ್ತಾಯಿತ್ತು ಆ ವೇನ್ ರಿಮೂವ್ ಮಾಡುವಾಗ. ಆದರೆ ಲೇಸರಲ್ಲಿ ಪ್ರತಿಯೊಂದು ಇಂಚ್ ಆಫ್ the ವೇನೂ ಕ್ಲಿಯರ್ ಆಗಿಬಿಡುತ್ತೆ.
ಹಾಂ.
ನಿಮ್ಗೆ ಈ ಕಾಲು ಹೆಂಗಿದೆ ಅದೇ ಥರ ಈ ಉಬ್ಬಿದ ರಕ್ತನಾಳಗಳು ಮಾಯ ಆಗುತ್ತೆ. ಮತ್ತು ಈ ಸ್ಕಿನ್ ಪಿಗ್ಮೆಂಟೇಷನ್ ಆಗಲಿ ಎಲ್ಲನೂ ಆಲ್ಮೋಸ್ಟ್ ಆಲ್ 90% ಕ್ಲಿಯರ್ ಆಗುವಂಥದ್ದು ಸಂಭವನೆ ಇರುತ್ತದೆ.
ಹಾಂ.
ಈ ರೀತಿ ಲೇಸರಿಂದ ನಿಮ್ಮ ಕಾಲನ್ನು ಸಂಪೂರ್ಣ ಗುಣಪಡಿಸ್ಕೊಂಡು ಮುಂದೆ ಇದರಿಂದ ಹಾನಿ ಆಗುವಂಥದ್ದು, ಅಂದರೆ ಅಲ್ಸರ್ ಆಗ್ಬೋದು, ಒಡ್ಕೊಳ್ಳೋ ಒಂದು ರಕ್ತನಾಳ ಒಡ್ಕೊಂಡು ಬ್ಲೀಡ್ ಆಗ್ಬೋದು, ಇದು ಎಲ್ಲನೂ ನಾವು ತಡೆಗಟ್ಟಬಹುದು. ಅಂದರೆ prevention is better than cure. ಮುಂದೆ ಆಗೋದನ್ನು ತಡೆಗಟ್ಬೋದು.
ಹ್ಞೂ.
ಆಯಿತಾ? ಅರ್ಥ ಆಯ್ತಲ್ಲ?
ಆಯಿತು.
ಓಕೆ.